ಅಂತ.
ಸರಿ
ಈ ಸರ್ಕಾರ ಬಂದು 1.75 ವರ್ಷ ಆಗಿದೆ ಸರ್. ಈ ಅನುದಾನದ ವಿಚಾರದಲ್ಲಿ ಏನು ಸ್ಟ್ಯಾಂಡು ಸರ್ ಸರ್ಕಾರ?
ಎಲ್ಲ ಕೊಡ್ತಾ ಇದೆ, ಏನು ಕಾರ್ಯಕ್ರಮಗಳು ಆಗ್ತಾ ಇಲ್ವಾ? ಕಾರ್ಯಕ್ರಮಗಳು ಯಾವುದೂ ನಿಂತಿಲ್ಲ, ಸ್ವಲ್ಪ ನಿಧಾನ ಆಗಿರ್ಬೋದು. ಯಾಕಂದರೆ ರೀಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗಿತ್ತು. ಲಕ್ಷಾಂತರ ಕೋಟಿ ರೂಪಾಯಿ ಬಿಲ್ಗಳನ್ನ ಹಾಗೆ ಬಿಟ್ಟು ಹೋಗಿದ್ರು ಹಿಂದಿನ ಸರ್ಕಾರದವರು, ಅದನ್ನೆಲ್ಲ ಭರಿಸಿದ್ದೇವೆ ನಾವು. ಮತ್ತು ಅದರ ಜೊತೆಗೆ ಅಡಿಷನಲ್ ಎಕ್ಸ್ಪೆಂಡಿಚರು 56 ಕೋಟಿ ಸಾವಿರ ಕೋಟಿ ನಮಗೆ ಆಗಿತ್ತು. ಅಷ್ಟಾದರೂ ನಮ್ಮದು ಬಡ್ಜೆಟ್ಟು 3.75 ಲ್ಯಾಕ್ ಕ್ರೋರ್ಸಿಗೆ ಹೋಗಿದ್ದೇವೆ. ಅದೇನು ಕಡಿಮೆ ಅಲ್ಲ. ಪ್ರಪೋರ್ಷನೇಟ್ಲಿ ಬಡ್ಜೆಟ್ರಿ ಅಮೌಂಟ್ ಜಾಸ್ತಿ ಆಗಿದೆ. 3.27ರಿಂದ 3.71 ಲ್ಯಾಕ್ ಕ್ರೋರ್ಸಿಗೆ ಹೋಗಿದ್ದೇವೆ. ಸೊ ಅಲ್ಲಿ ಒಂದು ರೀತಿ ಅಡ್ಜಸ್ಟ್ಮೆಂಟು ಆಗಿದೆ. ಮುಂದಿನ ವರ್ಷಕ್ಕೆ ನಾವು ಈ ಅನುದಾನ ಇವರಿಗೆ ಕೊಟ್ಟು ಕೂಡ ಗ್ಯಾರಂಟಿಗಳಿಗೆ ಹೆಚ್ಚಿನ ಹಣ ನಮಗೆ ದೊರಕುತ್ತೆ ಅಂತೇಳಿ ನಾವು ಲೆಕ್ಕಾಚಾರ ಮಾಡಿದ್ದೀವಿ.
ಗ್ಯಾರಂಟಿ
ಕೇಂದ್ರ ಸರ್ಕಾರದವರು ಕೊಡಬೇಕಾದ ಹಣನೂ ಕೂಡ ನಮಗೆ ಸರಿಯಾಗಿ ಕೊಡ್ತಾ ಇಲ್ಲ. ಅದನ್ನು ನಾವು ಒತ್ತಾಯ ಮಾಡಿ ಹಣ ತೊಗೊಂಡು ಬಂದು ಮತ್ತು ನಮ್ಮ ರಿಸೋರ್ಸಸ್ಸನ್ನು ಜಾಸ್ತಿ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡೋದಕ್ಕೆ ಮುಖ್ಯಮಂತ್ರಿಗಳಿಗಾಗಲೇ 2 ಬಾರಿ ಕ್ಯಾಬಿನೆಟ್ನಲ್ಲಿ ಇದನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ ನಮಗೆಲ್ಲ ಹಣಕಾಸಿನ ಸ್ಥಿತಿಗತಿಗಳನ್ನು. ಅದರಿಂದ ಯಾವುದೂ ತೊಂದರೆ ಆಗೋದಿಲ್ಲ.
ಸರ್, ಕಲಬುರಗಿ ಸೆಂಟ್ರಲ್ ಜೈಲಲ್ಲಿ ಸರ್, ಕಲಬುರಗಿ ಸೆಂಟ್ರಲ್ ಜೈಲಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅಂತ
ಸರ್, ಹಾದಿ ಬೀದಿಯಲ್ಲಿ ನಿಮ್ಮ ಶಾಸಕರು ಮಾತಾಡ್ತಾ ಇರೋದ್ರಿಂದ ಏನಪ್ಪ
ಒಂದು ನಿಮಿಷ ಇರ ಸಂಜಯ್.
ಜೈಲಧಿಕಾರಿಗಳು ಇರ್ರಿ ನೀವು ಯಾಕೆ
ಇರೋದು ಯಾವುದು
ಕೇಳು ಕೇಳು
ಸರ್?
ಯಾವ್ದಪ್ಪ ಅದು
ಕಲಬುರಗಿ ಸೆಂಟ್ರಲ್ ನೀನು ಕೇಳಿದ್ದು ಯಾವುದು?
ಕೇಳೋದು?
ಸರ್, ಇವರು
ನೀನು ಕೇಳಿದ್ದು
ಗೊತ್ತಿಲ್ಲ. ಚುನಾವಣೆ ಆದಮೇಲೆ ಸ್ವಾಭಾವಿಕವಾಗಿ ಕಾಂಗ್ರೆಸ್ ಈಗ 138 ಸ್ಥಾನಕ್ಕೆ ಹೋಗಿದೆ.
ಕೇಳು ಕೇಳು.
ಸುಭದ್ರವಾದ ಸರ್ಕಾರ ಇದು ಆಗುತ್ತೆ ಅಂತೇಳಿ ಇದೆ ಅಂತೇಳಿ ಅವರಿಗೆ ಆ ಭಾವನೆ ಅನಿಸಿರ್ಬೋದು. ಆದರೆ ಯಾರಾದರೂ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ ಅಥವಾ ನಾಳೆನೋ ನಾಡ್ದೋ ಕಾಂಗ್ರೆಸ್ ಪಕ್ಷ ಸೇರಿಕೊಳ್ತಾರೆ ಅನ್ನೋದೆಲ್ಲ ಇದು too early to predict anything.
Sir, Kalaburagi central ಜೈಲಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅಂತ ಕೈದಿಗಳು ಜೈಲಧಿಕಾರಿ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ.
ನಾನು DG ಅವ್ರ ಹತ್ರ ಮಾತಾಡಿ, DG prisons ಹತ್ರ ಮಾತಾಡ್ತೀನಿ. ಅದು ಏನಿದೆ, ಯಾವ ವ್ಯವಸ್ಥೆ ಸರಿ ಇಲ್ಲ. ಈಗಾಗಲೇ ನಾವು ಒಂದೆರಡು ಬಾರಿ ಇಡೀ ಜೈಲುಗಳದ್ದು ಎಲ್ಲ ರಿವ್ಯೂ ಮಾಡಿದ್ದೇವೆ. ಅಲ್ಲಿ ಏನಾದರೂ ಕೂಡ ಅಗತ್ಯತೆ ಇದ್ದರೆ ಅದನ್ನು ಭರಿಸ್ತಕ್ಕಂಥ ಸೂಚನೆ DGಗೆ ಕೊಡ್ತೇನೆ ನಾನು.
ನಿನ್ನೆ ಇಂದಿರಾನಗರಲ್ಲಿ ಸರ್ ಮತ್ತೊಂದು ಬಾಡಿ, ಒಬ್ಳು ಲೇಡಿ ಬಾಡಿ ಫೌಂಡ್ ಆಗಿದೆ, ಮತ್ತೆ ಸ್ಟ್ಯಾಬ್ ಆಗಿದೆ.
ಮುಗೀತೇನ ಸಂಜಯ?
ಟೈಮ್ ಅಂಡ್ ಅಗೇನ್ ಈ ಥರ ಇನ್ಸಿಡೆಂಟ್ಗಳು ಬೆಂಗಳೂರಲ್ಲಿ, ಅದು ಎಲ್ಲ ಹೊರಗಡೆಯಿಂದ ಬಂದು ನಡೀತದೆ.
ನೋಡಿ, ಇದೆಲ್ಲ ತುಂಬ ಪರ್ಸನಲ್ಗಳು ಇವೆಲ್ಲ.
ಹೊರಗಡೆಯಿಂದ ಬಂದು
ಅವರೇನೋ ಅವರಿಬ್ಬರು ಪರಸ್ಪರ ಒಬ್ಬರಿಗೊಬ್ಬರು ಪರಿಚಯ ಇತ್ತು ಮತ್ತು ಅವರು ಪ್ರೇಮ ಮಾಡ್ತಾಯಿದ್ರು ಅಂತ ಹೇಳಿ ಅವರು ಹೋಟೆಲ್ಗೆ ಅಲ್ಲೆಲ್ಲೋ ಒಂದು ಹೋಟೆಲ್ನಲ್ಲಿ ರೂಮ್ಗೆ ಹೋಗಿ ಅಲ್ಲಿ ಸ್ಟೇ ಮಾಡಿದ್ದಾರೆ.
ಆಯ್ತು ಬಿಡಯ್ಯ, ತಗೊಂಡಲ್ಲ ಇನ್ನೇನು
ಮಾಡಿ ಅವರು ಅಲ್ಲಿ ಅವನು ಸ್ಟ್ಯಾಬ್ ಮಾಡಿದ್ದಾನೆ.
ಇರ, ಇಲ್ಲಿ ಕೇಳ್ತಾ ಇದ್ವಿ, ಇಲ್ಲಿ ಮಧ್ಯದಲ್ಲಿ ಜೋರಾಗಿ ಕೂಗ್ತೀಯಲ್ಲಿ
ಅದು ಹೊರಗಿನವರು, ಅವರು ಅಸ್ಸಾಂ ಕಡೆಯವರು, ಏನೋ ಹೆಣ್ಣುಮಗಳು ಅವಳು ಅಸ್ಸಾಮಿನಿಂದ ಬಂದವರು ಮತ್ತು ಇವರು ಕೇರಳದವರು.
ಕೂಲಾಗಿ ಕೇಳೋದು ಕೇಳು ಪ್ರಶ್ನೆಗಳು.
ಇಂಥದ್ದೆಲ್ಲ ಇದನ್ನು ಭಾಳ ನಾವು ಎಚ್ಚರಿಕೆಯಿಂದ ನೋಡ್ತಾ ಇರ್ತೀವಿ. ಆದರೂ ಕೂಡ ಇಂಥದ್ದಾದಾಗ ಇಡೀ ಸಿಟಿಗೆ, ಬೆಂಗಳೂರು ಸಿಟಿಗೆ ಒಂದು ರೀತಿಯಲ್ಲಿ ಕೆಟ್ಟ ಹೆಸರು ಬರುತ್ತೆ.
ಡ್ಯಾಮೇಜು.
ಭೋವಿ ನಿಗಮದಲ್ಲಿ
ಈಗ
9 ಕೋಟಿಗೂ ಹೆಚ್ಚು ಅವ್ಯವಹಾರ ಆಗಿದೆ ಅನ್ನುವಂಥದ್ದು ಒಂದು. ಇನ್ನೊಂದು, ವಿಚಾರಣೆ ಕರೆದಿದ್ದಕ್ಕೆ ಸೂಸೈಡ್ ಮಾಡ್ಕೊಂಡಿದ್ದ ಅವನ ಅಕೌಂಟ್ಗೂ ಕೂಡ 7 ಕೋಟಿಗೂ ಹೆಚ್ಚು ಹಣ ಸೆಂಡ್ ಆಗಿದೆ.
ಜೀವ ಅವರ ಸಂಬಂಧಿಕರಿಗೆ ಕರೆ ಮಾಡಿ ಹಣ ಕೇಳಿರೋ ಆಡಿಯೋ ವೈರಲ್ ಆಗ್ತಾ ಇದೆ ಸರ್.
ಜೊತೆಗೆ ವಿಳಾಸಗಳು ಕೂಡ ಸರ್, ದರದ ಕೋಟಿಗೆ ಸಿಕ್ಕಿದೆ ಅದು. ವಿಳಾಸ ಹುಡ್ಕೊಂಡು ಹೋದಾಗ, ಕಂಪನಿಗಳ ವಿಳಾಸ ಹುಡ್ಕೊಂಡು ಹೋದಾಗ.
CID ಅಧಿಕಾರಿಗಳ ಮೇಲೆ,
ಇಲ್ಲ, ಈಗ CID SIT investigation ಮಾಡ್ತಾ ಇದ್ದಾರೆ. ಸಂಪೂರ್ಣ ಆಗೋವರೆಗೂ ನಾವು ಅದ್ರ ಬಗ್ಗೆ ಏನೂ ಹೆಚ್ಚು ಹೇಳೋಕ್ಕಾಗೋದಿಲ್ಲ. ನಿಮಗೇನು ಮಾಹಿತಿ ಬಂದಿದೆ, ನನಗೂ ಅಷ್ಟೇ ಬಂದಿದೆ. ಅದ್ರ ಮುಂದಕ್ಕೆ ನಾವು ಏನು ಹೇಳಕ್ಕೆ ಬರೋದಿಲ್ಲ. ಯಾಕಂದರೆ ಕನ್ಕ್ಲೂಷನ್ ಆಗಬೇಕಲ್ಲ. ಇನ್ವೆಸ್ಟಿಗೇಷನ್ ಕನ್ಕ್ಲೂಡ್ ಆಗೋವರೆಗೂ ಯಾವುದನ್ನು ನಾವು ಇಷ್ಟೇ ನಿಗದಿತವಾಗಿ ಹೇಳಕ್ಕೆ ಬರೋಲ್ಲ.
ಹೇಳಮ್ಮ.
CID ಅಧಿಕಾರಿಗಳ ಮೇಲೆ ಹಣ ಕೇಳ್ತಾ ಇರೋ, ಡೀಲ್ ಮಾಡ್ತಿರುವಂತ ಆರೋಪ.
ಅದೆಲ್ಲ ಬರುತ್ತೆ.
ಇಲಾಖಾ ತನಿಖೆನಾದ್ರೂ ಏನಾದ್ರು ಮಾಡಿಸ್ತಾರೆ?
ಅದೆಲ್ಲ ಇಲಾಖೆನೆಲ್ಲ ಅಂಥದ್ದೆಲ್ಲ ಬಂದಾಗ ಬೇರೆ ರೀತಿಯಲ್ಲಿ ನಾವು ತನಿಖೆ ಮಾಡ್ತೀವಿ. ಖಂಡಿತವಾಗಿ ಸೀನಿಯರ್ ಆಫೀಸರ್ಸನ್ನು ಅದಕ್ಕೆ ಇಂಟ್ರೆಸ್ಟ್ ಮಾಡಿ ಆ ತನಿಖೆಯನ್ನು ಮಾಡ್ತೀವಿ. ಬಟ್ ಇವ್ರದ್ದು ಇಲ್ಲಿ ಆಗಿರೋದನ್ನು ಸಂಪೂರ್ಣ ಆಗೋವರೆಗೂ ನಾವೇನು ಹೇಳೋದು
ಸರ್, ಡಿಸೆಂಬರ್ 5ಕ್ಕೆ ಹಾಸನದಲ್ಲಿ ಸಮಾವೇಶ ಇದೆಯಲ್ಲ ಸರ್, ಅದೇನು ಅಹಿಂದ ಸಮಾವೇಶನ ಅಥವಾ ಪಕ್ಷದ ವತಿಯಿಂದ ಮಾಡ್ತಕ್ಕಂಥ ಸಮಾವೇಶನ ಹೇಗೆ ಸರ್?
ಅಹಿಂದ
ಗೊತ್ತಿಲ್ಲ ನನಗೆ. ಸಮಾವೇಶ ಇದೆ ಅಂತ ಅಷ್ಟೇ ಗೊತ್ತು. ಇದು ಪಕ್ಷದಿಂದ ಮಾಡ್ತಾರಾ ಅಥವಾ ಬೇರೆ ಕಾರ್ಯಕರ್ತರು ಸೇರಿ ಮಾಡ್ತಾರಾ ಅಂತ ಗೊತ್ತಿಲ್ಲ. ಸಮಾವೇಶ ಅಂತೂ ಇದೆ ಅಂತ ಹೇಳಿದ್ದಾರೆ.
ಅಲ್ಲ ಸರ್,
ಸಿದ್ದರಾಮಯ್ಯ ಆಪ್ತರೆ ಮಾಡ್ತಿದ್ದಾರೆ ಅಂತ ಸುದ್ದಿ ಆಗ್ತಿದೆ ಸರ್.
ಇರ್ಬೋದು, ಗೊತ್ತಿಲ್ಲ ನನಗೆ.
ಅಲ್ಲ ಸರ್, ಪ್ರಸ್ತುತ ಸನ್ನಿವೇಶದಲ್ಲಿ ಅಂಥದ್ದೊಂದು ಸಮಾವೇಶ ಅಗತ್ಯ ಇದೆಯಾ ಅಂತ ಅನ್ಸುತ್ತೆ ಸರ್?
ಅದು ಯಾರು ಮಾಡ್ತಾ ಇದ್ದಾರೋ ಅವ್ರನ್ನ ಕೇಳಬೇಕು. ನಾನು ಕೇಳಿದ್ರೆ ಹೆಂಗೆ ಹೇಳೋದು
ಯಾಕಂದ್ರೆ
ಅಲ್ಲ ಸರ್, ನೀವು ಸೀನಿಯರ್ ಲೀಡರ್ ಅಲ್ವಾ ಸರ್?
ಅಗತ್ಯ ಇದೆಯಾ ಇಲ್ವೋ ಅಂತ.
ಸರ್ ಹಿಂದೆ ಅಹಿಂದ ಸಮಾವೇಶ ಮಾಡಬಾರ್ದು ಅಂತ ಒಂದು ಹೈಕಮಾಂಡ್ ಸಂದೇಶ ಕೊಟ್ಟಿದೆ.
ನೋಡಿ, ಯಾವುದೇ ಸಮಾವೇಶ.